ಅಷ್ಟು ಒಂಚೂರು ಮುಂದುವರೆಗೂ ಮಾಡಿಸ್ರಿ. ಮುಂದೆ ಬೇರೆ ಮನೆ ಹೋದ್ರೆ.
ಗಣಪತಿ ಬಪ್ಪ ಮಂಗಳ ಮೂರ್ತಿ. ರಾಜ ವರುಣೋ ಧ್ರುವಂ ದೇಹೋ ಬೃಹಸ್ಪತಿಃ ಧ್ರುವಂ ತ ಇಂದ್ರಶ್ಚ ಅಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ. ಸುಲಗ್ನ ಸಾವಧಾನ, ಶುಭ ಮುಹೂರ್ತೆ ಸಾವಧಾನ, ಲಕ್ಷ್ಮೀನಾರಾಯಣ ಧ್ಯಾನ. ಶ್ರೀಕಾಂತಾಕುಜ ಕುಂಕುಮ ಪರೇ ರಂಭೋ ನ ಭಜೋ ನಿಧಿ.
ಆಯ್ತು, ಈ ಕಡೆ ನೋಡಿ, ಈ ಕಡೆ ನೋಡಿ. Okay, thank you.
ಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರರು, ವಿದ್ಯಾರ್ಥಿಗಳ ಮಿತ್ರ, ಜನಸ್ನೇಹಿ, ಬಡವರ ಬಂಧು, ಕಾಂಗ್ರೆಸ್ ಪಕ್ಷದ ಶಾಸಕರಾದ ಎನ್ ಶ್ರೀನಿವಾಸಣ್ಣವರ ಅಧ್ಯಕ್ಷತೆಯಲ್ಲಿ ಇವತ್ತು ಸೋದನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸಿಸಿ ರಸ್ತೆ, ಒಳಚರಂಡಿ, ಕಾಲೋನಿ ಪೂಜೆ ಹಾಗೂ VSSN ಸಹಕಾರ ಸಂಘದ ಉದ್ಘಾಟನೆ ಕಾರ್ಯಕ್ರಮ ಇತ್ತು. ನಮ್ಮ MLA ಸಾಹೇಬ್ರೇನು ಇವತ್ತೇ ಅಂತಲ್ಲ, ಈಗ ಗೆದ್ದಾಗಿಂದ, ಕ್ಷೇತ್ರ ಗೆದ್ದಾಗಿಂದ ಮೊದಲೇ ಎರಡನೇ ಬಾರಿಗೆ ನಮ್ಮ ಪಂಚಾಯತಿಗೆ ವಿಸಿಟ್ ಹಾಕರು ಅಧಿಕಾರಿಗಳು ಕರ್ಕೊಂಬಂದು. ಅವತ್ತಿಂದ ಇವತ್ತಿನವರೆಗೂ ತಿಂಗಳಿಗೆ 2 ತಿಂಗಳಿಗೆ ಒಂದ್ಸತಿ ನಮ್ಮ ಪಂಚಾಯತಿ ವ್ಯಾಪ್ತಿ ಪೂಜೆಗಳು ನಡೀತಾ ಇದೆ, ಕಾಮಗಾರಿ ನಡೀತಾ ಇದೆ. ನಮ್ಮ ಪಂಚಾಯತಿ ಒಂದೇ ಅಲ್ಲ, ನಮ್ಮ ತಾಲೂಕಿನಲ್ಲಿ 21 ಪ್ಲಸ್ ಸೋಲೂರು 6 ಪಂಚಾಯತಿ, 27 ಪಂಚಾಯತಿ, ನಗರ ವ್ಯಾಪ್ತಿ, ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಪೂರ್ತಿ ಅಭಿವೃದ್ಧಿ ನಡೀತಾ ಐತೆ. ಹಾಗೆ ನಮ್ಮ ಪಂಚಾಯತಿಲಿ ಹಿಂದೆ 10 ವರ್ಷದಿಂದ ಏನು ಅಭಿವೃದ್ಧಿ ನಡೆದಿರಲಿಲ್ಲ, ಬರೀ ರಾಜಕಾರಣ ತುಂಬ್ಕೊಂಡಿತ್ತೆ ಹೊರತು ಅಭಿವೃದ್ಧಿಲಿ ಹಿಂದುಳಿದೋಗ್ಬಿಟ್ಟಿತ್ತು. ಈಗ ಸುಮಾರು ಒಂದು 10 ಕೋಟಿ ಹೆಚ್ಚು ಅನುದಾನ ಹಾಕಿ ನಮ್ಮ ಪಂಚಾಯತಿ ನಡೀತಾ ಇದೆ. ಬಾಣಸವಾಡಿ ರೋಡ್ ನಡೀತಾ ಇದೆ, 2 ಕೋಟಿ ಟಾರ್ ಆಗೈತೆ, ಕಾಂಕ್ರೀಟ್ ಆಗೈತೆ. ಬೋರ್ಮಳ್ಳಿ ರಸ್ತೆ ಅದು ಕಾಂಕ್ರೀಟ್ ಆಗೈತೆ, ಟಾರ್ ಆಗೈತೆ, ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಐತೆ. ಬೋರ್ಮಳ್ಳಿ ರಸ್ತೆ ಮಂಟಂಗುರ್ಚಿಲಿ ನಡೀತಾ ಇದೆ ಕಾಮಗಾರಿ ಎರಡನೇ ಹಂತದಲ್ಲಿ.
ಸುಮಾರು 1.25 ಕೋಟಿ ವೆಚ್ಚದ ಅನುದಾನದ ಕಾಮಗಾರಿಗೆ ಸೋಲದೇವನಹಳ್ಳಿ ಗ್ರಾಮ ಪಂಚಾಯಿತಿಯ ಸಾರ್ವಜನಿಕರು, ನಮ್ಮ ಮುಖಂಡರು, ಪಂಚಾಯಿತಿ ಸದಸ್ಯರು ಸಮ್ಮುಖದಲ್ಲಿ ಇವತ್ತು ಭೂಮಿ ಪೂಜೆಯನ್ನು ಮಾಡಿ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಕಾಮಗಾರಿಯನ್ನು ನಾನೇ ಖುದ್ದು ಎಲ್ಲ ಕಾಲೋನಿಗೆ ಹೋಗಿ ಸ್ಥಳ ಪರಿಶೀಲನೆಯನ್ನು ಮಾಡಿದ್ದೇನೆ. ಕಾಮಗಾರಿ ಅತ್ಯಂತ ತುರ್ತು ಮತ್ತು ಅವಶ್ಯಕವಾಗಿರ್ತದೆ. ಗುಣಮಟ್ಟದ ಕಾಮಗಾರಿಯನ್ನು ಮಾಡಬೇಕು ಅಂತ ಹೇಳಿ ಗುತ್ತಿಗೆದಾರರಿಗೆ ತಿಳಿಸಿದ್ದೀನಿ. ಕಾಮಗಾರಿಯನ್ನು ಪ್ರಾರಂಭ ಮಾಡಿ ಆದಷ್ಟು ಬೇಗ ಮುಕ್ತಾಯಗೊಳಿಸ್ತಾರೆ. ಈ ಪಂಚಾಯತಿಲಿ ಬಂದಾಗೆಲ್ಲ ಸಾರ್ವಜನಿಕರು ಒಂದಲ್ಲ ಒಂದು ರೀತಿಯ ಅವ್ರ ಸಮಸ್ಯೆ ತೊಂದರೆಗಳನ್ನು ಹೇಳ್ಕೊತಾರೆ. ಸೋಲದೇವನಹಳ್ಳಿ ಗ್ರಾಮದಲ್ಲಿ ಮತ್ತು ನಮ್ಮ ಚೌಡಸಂದ್ರ ಗ್ರಾಮದಲ್ಲಿ ಟವರ್ದು ಸಮಸ್ಯೆ ಹೇಳಿದ್ರು, ರಸ್ತೆಗಳದ್ದು, ಚರಂಡಿಗಳದ್ದು ಸಮಸ್ಯೆ ಹೇಳಿದ್ರು. ಈಗಿರ್ತಕ್ಕಂಥ ಅನುದಾನ ಜೊತೆಗೆ ಇನ್ನೂ ಹೆಚ್ಚಿಗೆ ಅನುದಾನ ಮುಂದಿನ ದಿನಗಳಲ್ಲಿ ಒದಗಿಸಿ ಹಂತ ಹಂತವಾಗಿ ಮಾಡ್ತೀನಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದೇನೆ, ಮಾಡ್ತೇನೆ. ಮತ್ತು ಟವರ್ದು ಹೇಳಿದ್ದಾರೆ, ಟವರ್ದು ಏರ್ಟೆಲ್ ಅವ್ರನ್ನ ನಾನು ಕರೆದಿ ನಾನು ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ಏರ್ಟೆಲ್ ಅವ್ರನ್ನ ನೆಲಮಂಗಲಕ್ಕೆ ಹೋಗಿ ಕರೆದಿ ಮಾತಾಡಿ ಇಲ್ಲಿಗೆ ನನ್ನ ಕೈಲಾದಂಥ ಶಕ್ತಿ ಮೀರಿ ಏನು ಆ ಟವರ್ ಸಮಸ್ಯೆ ಇದೆ ಅದು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅಧ್ಯಕ್ಷ ಜನವಿರೋಧಿಯಾಗಿ, ಸದಸ್ಯರ ವಿರೋಧಿಯಾಗಿ ನಡ್ಕೊಳ್ತಾ ಇರತಕ್ಕಂಥ ದೂರುಗಳನ್ನು ನನಗೆ ಹೇಳಿದ್ದಕ್ಕಂಥದ್ದನ್ನ ನೀವೇ ಎಲ್ಲ ಮಾಧ್ಯಮದ ಸ್ನೇಹಿತರು ನೋಡಿದ್ರಿ. ಯಾವುದೇ ಒಬ್ಬ ಅಧ್ಯಕ್ಷರು ಜನಪರವಾಗಿರಬೇಕು, ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ಜನತೆಯನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಿ ಕೆಲಸವನ್ನ ಮಾಡಬೇಕು. ಅದು ಬಿಟ್ಟು ಸ್ವಂತಕ್ಕೆ ಸ್ವಾರ್ಥಕ್ಕೆ ಮನಸ್ಸೋ ಇಚ್ಛೆ ಅಧಿಕಾರ ಮಾಡಕ್ ಹೋದ್ರೆ ಈ ಥರದ್ದೆಲ್ಲ ಆಗ್ತದೆ. ಈಗ ನೀವು ನೋಡ್ತಾ ಇದ್ದೀರಾ, ನಾನು ನಮ್ಮ ಪಕ್ಷದ ಸದಸ್ಯರುಗಳನ್ನ ಅಥವಾ ಮುಖಂಡರುಗಳನ್ನ ಅಷ್ಟೇ ನಾನು ಪೂಜೆಗೆ ಕರೆಯೋದು ಮಾಡೋದಿಲ್ಲ. ಯಾವುದೇ ಪಕ್ಷದ ಸದಸ್ಯರಿರಲಿ, ಬಿಜೆಪಿ ಇರಲಿ, JDS ಅವರಿರಲಿ, ನಾನು ಪೂಜೆಗೆ ಹೋದಾಗ ಅವ್ರಿಗೇನು ಗೌರವವನ್ನು ಕೊಡಬೇಕು ಗೌರವ ಕೊಟ್ಟೆ ಪೂಜೆ ಮಾಡ್ತೀನಿ. ಈ ಅಧ್ಯಕ್ಷನಿಗೆ ಆ ಗೌರವ ಕೊಡ್ತಕ್ಕಂಥ ಒಂದು ದೊಡ್ಡತನ ಬರಬೇಕಾಗಿತ್ತು, ಬರಲಿಲ್ಲ. ಸುಮಾರು 30 ತಿಂಗಳಿಂದ ಒಬ್ಬ ಪಂಚಾಯತಿಲಿ ಕೆಲಸ ಮಾಡ್ತಕ್ಕಂಥ ನೌಕರನಿಗೆ ಸಂಬಳ ಕೊಟ್ಟಿಲ್ಲ ಅಂದ್ರೆ ಈ ಅಧ್ಯಕ್ಷರ ಕಾರ್ಯವೈಖರಿ ಯಾವ ರೀತಿ ಇರ್ಬೋದು ಅಂತ ತಿಳ್ಕೊಳ್ಳಿ. ನೀರು ಹೊಡೆದಿರ್ತಕ್ಕಂಥ ಒಬ್ಬ ಪಂಚಾಯತಿ ಸದಸ್ಯರಿಗೆ ದುಡ್ಡು ಕೊಟ್ಟಿಲ್ಲ, ಚೆಕ್ ಸೈನ್ ಹಾಕಲ್ಲ ಅಂತಕ್ಕಂಥ ದೂರುಗಳನ್ನೆಲ್ಲ ನಿಮ್ಮ ಮುಂದೆನೆ ಸಾರ್ವಜನಿಕರು ಸದಸ್ಯರು ವ್ಯಕ್ತಪಡಿಸಿದ್ರು. ನಾನು ಬುದ್ಧಿ ಮಾತನ್ನ ಹೇಳಿದ್ದೀನಿ, ನೀನು ಅಧ್ಯಕ್ಷ ಆದ ತಕ್ಷಣ ದೇವರಲ್ಲಪ್ಪ, ಎಲ್ಲಾರನ್ನೂ ವಿಶ್ವಾಸಕ್ಕೆ ತಕೊಂಡು ಜನಪರವಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ದೀನಿ. ಅವರು ಆಯ್ತು ಮಾಡ್ತೀನಿ ಅಂತ ಹೇಳಿದ್ದಾರೆ, ಮುಂದೆ ನೋಡೋಣ. ಅಧಿಕಾರಿಗಳು ನನ್ನ ಗಮನಕ್ಕೆ ಹಿಂದೆ ತರಲಿಲ್ಲ, ಇಲ್ಲಿನ ಸದಸ್ಯರು ಸಹ ನನ್ನ ಗಮನಕ್ಕೆ ತರಲ್ಲ. ತಂದಿದ್ರೆ ಇಷ್ಟು ಸಮಸ್ಯೆ ಆಗ್ಲಿಕ್ಕೆ ಬಿಡ್ತಾ ಇರಲಿಲ್ಲ. ಈಗ ಹೇಳಿದ್ದಾರೆ, ಅದೇ ಆ ಸಮಸ್ಯೆಗೆ ಪರಿಹಾರ ಮಾಡ್ಲಿಕ್ಕೆ ನಾನು PDO ಅವ್ರಿಗೆ ಹೇಳಿದ್ದೀನಿ, ಮಾಡಿಸ್ತೀನಿ.